ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ಬಂದು ಅಂಗಡಿನ ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣ ನೋಡ್ಬೋದು, ಇಲ್ಲಿ ಎರಡು ಗುಬ್ಬಿ ಮರಿ ಕೂತಿದ್ದವು. ಇನ್ನೂ ಎರಡಿದ್ವು, ಅವು ಎಲ್ಲಿಗೋ ಹೋಗಿದ್ದವು. ಈ ಕಡೆ ಮಾಮರು ಗುಬ್ಬಿ ಮರಿಗಂತಾನೆ ಇಲ್ಲಿ ಒಂದು ರಟ್ಟಿನ ಡಬ್ಬಿನ ಇಟ್ಟಿದ್ದಾರೆ. ಅದರಲ್ಲಿ ಇನ್ನು ಸಣ್ಣ ಸಣ್ಣ ಮರಿಗಳಿರ್ಬೋದೇನೋ, ಚೂನ್ ಚೂ ಅಂತ ಸೌಂಡ್ ಬರ್ತಾ ಇತ್ತು. ಹಾಗೆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇದಾದ ನಂತರ ನೋಡಿ, ಅಕ್ಕನೂ ಒಂದು ಗಂಟೆಗೆ ಬ್ಯಾಂಕಿಂದ ಬಂದರು. ಇವಾಗ ಟೈಲರಿಂಗ್ ಕ್ಲಾಸ್ ಮಾಡ್ತಿದ್ದಾರೆ ಅಂತ ಹೇಳಿದ್ವಲ್ವ, ಅವರಿಗೆ ಕ್ಲಾಸ್ ಹೇಳ್ತಾ ಹಾಗೆ ಸ್ಯಾರಿಗೆ ಪಿಕೋ ಫಾಲನ್ನು ಮಾಡ್ತಿದ್ದಾರೆ. ಈ ಕಡೆ ಅವ್ರ ಕೆಲಸನೂ ಆಗುತ್ತೆ ಮತ್ತು ಕ್ಲಾಸನ್ನು ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಅಲ್ಲೇ ರಾಟಿನ ಹಾಕ್ಕೊಂಡಿದ್ದಾರೆ ಬಾಜುನೇ. ಅಂದರೆ ಅವ್ರಿಗೇನಾದರೂ ಡೌಟ್ ಬಂದರೆ ಹೇಳ್ಕೊಡ್ತಾರೆ. ನಂತರ ನೋಡಿ, ಇಲ್ಲಿ ಪಾರ್ಸಲ್ ಬಂದಿತ್ತು, ಅದನ್ನು ಓಪನ್ ಮಾಡ್ತಾ ಇದ್ದಾರೆ. ನನ್ನ ಮಗ ಈ ಪಾರ್ಸಲ್ ಬಂದಿರೋದು ನೋಡಿ ಜೆಂಡ ಜೆಂಡ ಅಂತೇಳಿ ಗಂಟು ಬಿದ್ದುಬಿಟ್ಟಿದ್ದಾನೆ ಅಕ್ಕಗೆ. ಅದು ಅಂದರೆ ಪ್ಯಾಕಿಂಗೂ ಅದೇ ರೀತಿ ಮಾಡಿದಾರಲ್ವ, ಹಾಗಾಗಿ ಅವನು ಆ ಥರ ಕರೀತಿದ್ದಾನೆ. ಅಕ್ಕ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ನಾನು ಈ ಪಾರ್ಸಲ್ ಬಂದಿರೋದು ರಿಂಗ್ ಲೈಟು. ನಾನು ಒಂದು ಡ್ರೆಸ್ಸು ಮತ್ತು ಇನ್ನೊಂದು ಅಕ್ಕಗೆ ಮಟ್ರಿಯಲ್ ಬೇಕಾಗಿತ್ತು, ಅದನ್ನು ಆರ್ಡ್ರ್ ಮಾಡಿದ್ದೆ. ನಾನು ಮೂರರಲ್ಲಿ ಯಾವ್ದು ಬಂದಿದೆ ಏನೋ ಅಂತ ಅನ್ಕೋತಾ ಇದ್ದೆ. ರಿಂಗ್ ಲೈಟ್ ಬಂದಿದೆ. ಇವಾಗ ಓಪನ್ ಮಾಡ್ತಿದ್ದಾರೆ. ಅಕ್ಕಾಗೆ ಈ ರೀತಿ ಮಟ್ರಿಯಲ್ಲು ಓಪನ್ ಮಾಡೋದು ಮತ್ತು ಅದನ್ನು ಸೆಟ್ ಮಾಡೋದು, ಜೋಡಿಸೋದು ಅಂದರೆ ಅದು ಸ್ವಲ್ಪ ಇಂಟ್ರೆಸ್ಟು. ಹಾಗಾಗಿ ಅವರೇ ಓಪನ್ ಮಾಡ್ತಿದ್ದಾರೆ. ನಾನು ಹಾಗೆ ವಿಡಿಯೋ ಕ್ಯಾಪ್ಚರ್ನ ಮಾಡ್ಕೋತಾ ಇದ್ದೀನಿ. ಕ್ವಾಲಿಟಿ ವೈಸು ಯಾವ ಥರ ಇದೆಯೋ ಗೊತ್ತಿಲ್ಲ ನನಗೆ. ಒಂದು ಟ್ರೈಪೋಡ್ ಮತ್ತು ರಿಂಗ್ ಲೈಟನ್ನು ತರಿಸೋಣ ಅಂತ ಅನ್ಕೋತಾ ಇದ್ದೆ, ಹಾಗಾಗಿ ಇವಾಗ ತರಿಸಿದ್ದೀನಿ. ಅಷ್ಟು ಸೆಟ್ ಮಾಡ್ತಾರೆ ಇವಾಗ ಅಕ್ಕ. ಅವರು ಸ್ವಲ್ಪ ಫ್ರೀ ಇದ್ದರು. ಇವಾಗ ಕ್ಲಾಸಸ್ಗೆ ಬಂದಿದ್ರಲ್ವ ಸ್ಟೂಡೆಂಟ್ಸು, ಅವ್ರದ್ದು ಕ್ಲಾಸಸ್ ಎಲ್ಲ ಮುಗೀತು, ಹಾಗಾಗಿ ಓಪನ್ ಮಾಡ್ತಿದ್ದಾರೆ ಇವಾಗ. ನಾನು ಬೆಳಗ್ಗೆನೇ ಬಂತು ಈ ಪಾರ್ಸಲ್ಲು. ಓಪನ್ ಮಾಡೋಣ ಓಪನ್ ಮಾಡೋಣ ಅಂತೇಳಿ ಹರ್ಷ ಕೇಳ್ತಾ ಇದ್ದ. ನಾನು ಸ್ವಲ್ಪ ಕಸ್ಟಮರ್ಸು ಮತ್ತು ಅಕ್ಕಗೂ ಸ್ಟೂಡೆಂಟ್ಸ್ ಬಂದಿದ್ರಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಓಪನ್ ಮಾಡಿದ್ರಂತ ಹೇಳಿ ಹಾಗೆ ಇಟ್ಟಿದ್ದೆ. ಮತ್ತು ಇವಾಗ ಆಂಟಿ ಮನೆಗೆ ಹೋಗಿದ್ದಾನೆ ಅವನು, ಹಾಗಾಗಿ ಅಕ್ಕ ಜೋಡಿಸ್ತಿದ್ದಾರೆ. ಇಲ್ಲ ಅಂದ್ರೆ ಮಧ್ಯ ಮಧ್ಯೆ ಅವನು ಕೈ ಹಾಕೋದು, ಡಿಸ್ಟರ್ಬ್ ಮಾಡೋದು ಮಾಡ್ತಾ ಇದ್ದ. ಹಾಗಾಗಿ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಅಕ್ಕ ಇವಾಗ ಅಷ್ಟೂ ಸೆಟ್ ಮಾಡಿ ನೋಡ್ತಾ ಇದ್ದಾರೆ ಯಾವ ರೀತಿ ಲೈಟೆಲ್ಲ ಆನ್ ಆಗುತ್ತೆ ಅಂತೇಳಿ. ನೋಡಿ, ಈ ರೀತಿ ಕಲರ್ ವೈಸು ತ್ರೀ ತ್ರೀ ಇತ್ತು ಇದರಲ್ಲಿ. ನೋಡಿ, ಈ ಥರ ಚೇಂಜಸ್ ಆಗುತ್ತೆ. ನೋಡಿ, ಫೈನಲಿ ಸೆಟ್ಟೆಲ್ಲ ಆದಮೇಲೆ ನೋಡಿ, ಸ್ಟೂಡೆಂಟ್ಸ್ ಎಲ್ಲ ಬಂದು ಹೋಗಿದ್ರಲ್ವ, ಕೆಳಗಡೆ ಬಟ್ಟೆ ಎಷ್ಟೊಂದು ಬಿದ್ದುಬಿಟ್ಟಿದೆ. ಬೆಳಗ್ಗೆ ಬಂದ ತಕ್ಷಣವೇ ಅಷ್ಟು ನೀಟಾಗಿ ಅಂಗಡಿನ ಕಸ ಗುಡಿಸಿರ್ತೀನಿ. ಆದರೂ ಸಂಜೆ ಅನ್ನೋಷ್ಟರಲ್ಲಿ ಇಷ್ಟೊಂದು ಬಟ್ಟೆ ಎಲ್ಲ ಬಿದ್ದುಬಿಟ್ಟಿರುತ್ತೆ. ಏನು ಮಾಡೋದಕ್ಕಾಗೋದಿಲ್ಲ. ಟೈಲರಿಂಗ್ ಕ್ಲಾಸ್ ಅಂದರೆ ಬಟ್ಟೆ ಎಲ್ಲ ಬೀಳ್ತವೆ. ಅಕ್ಕನೂ ಸ್ಟಿಚ್ ಮಾಡ್ತಾರಲ್ವ, ಅವ್ರದ್ದು ತುಂಬಾ ಕಟ್ ಪೀಸಸ್ ಎಲ್ಲ ಬಿದ್ದಿರುತ್ತೆ.
ನೆಕ್ಸ್ಟು ನಾನು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಒಂದು ವಾಕಿಂಗ್ ಹೋಗಿ ಬರೋಣ ಅಂತೇಳಿ ಬಂದಿದ್ದೀವಿ. ಇವತ್ತು ಗಗನನ್ನು ಕರ್ಕೊಂಡು ಬಂದಿದ್ದೀನಿ. ಅಂದರೆ ಆ ತಂಗಿನೂ ಇವತ್ತು ಹೊಲಕ್ಕೆ ಹೋಗಿದ್ರು, ಹಾಗಾಗಿ ಅವನನ್ನು ಕರ್ಕೊಳ್ಳೋರು ಮನೆಯಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನಾನು, ಆಂಟಿ, ಅಕ್ಕ ಮತ್ತು ಇಬ್ಬರು ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀವಿ. ಈ ದಾರೀಲಿ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಮಕ್ಕಳನ್ನ ಆರಾಮವಾಗಿ ವಾಕಿಂಗ್ ಆಗಲಿ, ಆಮೇಲೆ ಮಕ್ಕಳನ್ನ ವಾಕರಲ್ಲಿ ಕೂರಿಸ್ಕೊಂಬರೋದಾಗಲಿ ಆರಾಮಾಗಿ ಮಾಡ್ಬೋದು. ಯಾಕಂದರೆ ಜಾಸ್ತಿ ಗಾಡಿಗಳು ಅಡ್ಡಾಡೋದಿಲ್ಲ, ಅಡ್ಡಾಡುತ್ತೆ ಆದರೆ ತುಂಬ ಜಾಸ್ತಿ ಏನು ಅಡ್ಡಾಡೋದಿಲ್ಲ. ಈ ಕಡೆ ಸೈಡು ಹೊಲ ಮತ್ತು ಈ ಕಡೆ ಸೈಡು ಹೊಲ, ಮ ದಾರಿ ಮಧ್ಯೆ ಇರೋದ್ರಿಂದ ಜಾಸ್ತಿ ಏನು ಗಾಡಿಗಳು ಓಡಾಡೋದಿಲ್ಲ, ಫ್ರೀನೇ ಇರುತ್ತೆ ಯಾವಾಗಲೂ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕರ್ಕೊಂಬಂದಿರ್ತಾರೆ ಚಿಕ್ಕ ಚಿಕ್ಕ ಮಕ್ಕಳನ್ನು ವಾಕಿಂಗ್ ಮಾಡೋದಕ್ಕೆ ಆಗಲಿ ಮತ್ತು ಅವ್ರಿಗೂ ಆಟ ಆಡೋದಕ್ಕೆ ಈ ರೀತಿ ಕರ್ಕೊಂಬಂದಿರ್ತಾರೆ. ಇವತ್ತು ನಾವೇ ಒಂದು ಸ್ವಲ್ಪ ನಾನೇ ಒಂದು ಸ್ವಲ್ಪ ಬೇಗ ಬಂದೆ. ಯಾಕಂದರೆ ನಾನು ಇಬ್ಬರನ್ನೂ ಕರ್ಕೊಂಡು ನಡ್ಕೊಂಡು ಬರಲಿಲ್ಲ. ಕಾಕ ಕರ್ಕೊಂಬಂದರು ನನ್ನ ಬೈಕ್ ಮೇಲೆ. ಅವ್ರು ಇದೇ ದಾರೀಲಿ ಹೋಗ್ತಾಯಿದ್ರು, ಹಾಗಾಗಿ ಕರ್ಕೊಂಡು ಬಂದರು. ನಾನು ಮುಂದೆ ಬಂದೆ, ಆಂಟಿ ಮತ್ತು ಅಕ್ಕ ಇಬ್ಬರೇ ಹಿಂದೆ ನಡ್ಕೊಂಡು ಬರ್ತಾಯಿದ್ದಾರೆ. ಹರ್ಷ ಮತ್ತು ಗಗನ ಇಬ್ಬರನ್ನೂ ಕರ್ಕೊಂಡು ಎತ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತೇಳಿ ಅಲ್ಲೇ ಸ್ವಲ್ಪ ಹೊಲದಲ್ಲಿ ಅಡ್ಡಾಡಿದ್ರಾಯ್ತು ಅಂತೇಳಿ ನಾನು ಬೇಗನೆ ಬಂದಿದ್ದೀನಿ. ಬನ್ನಿ ಹಾಗೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಅವ್ರು ಬಂದಮೇಲೆ.
ಎದಕ್ಕ ಬಂದಿ?
ಅದಕ್ಕೆ ಬಂದೀನಿ.
ಯಾರು ಬಿಟ್ಟು ಹೋದ್ರಮ್ಮ? ಯಾರು ಬಿಟ್ಟೋದ್ರಮ್ಮ? ಹಾಂ, ಮುಟ್ಟಿಸ್ಲಾ? ಗಗನ ಅಲ್ಲಿಗೆ ಬಂದಿಯಮ್ಮ? ಗಗನು ಗಗನು ಅಲ್ಲಿಗೆ ಬಂದಿರಿ? ಇವತ್ತು ವಾಕಿಂಗಿಗೆ ಗಗನನ್ ಕರ್ಕೊಂಬಂದಿದ್ದೀನಿ. ಅಂದರೆ ನಡ್ಕೊಂಡೇನು ಬರಲಿಲ್ಲ, ಕಾಕ ಬಂದಿದ್ದಾನೆ, ಅಲ್ಲಿ ಬೈಕ್ ನಿಂದ್ರಿಸಿದಾರಲ್ವ, ಬಂದಿದ್ರು. ತುಂಬ ಹೊತ್ತೇನು ಇರೋದಿಲ್ಲ, ಸ್ವಲ್ಪ ಒಂದು ಹದಿನೈದು ನಿಮಿಷ ಹಾಗೆ ಕೂತು ಕರ್ಕೊಂಡು ಹೋಗ್ತೀನಿ. ಬಾ ಬಾ ಅಪ್ಪಾಜಿ, ಇಲ್ಲೇ ಬಾ, ಇಲ್ಲೇ ಬಾ. ನೋಡಿಲ್ಲಿ ಹೆಂಗಾಗಿ ದೊಡ್ಡ ಅಂಗಿ ಹಾಕ್ಯಂಡು ಮಾಮಂದು. ಏನು ಮಾಡಕತ್ತಿಮ್ಮ?
ತಗಾರಿ ಒಂದು ಕೆಜಿ ಕೊಡರಿ.
ಒಂದು ಕೆ ಜಿ ಏನು ಕೊಡ್ತೀರಿ?
ಒಂದು ಕೆಜಿ
ಏನು ಕೊಡ್ತೀರಿ?
ತಗಾರಿ.
ಏನ್ರಿ ಅದು?
ಅದು ಕಣ್ಣಿಗೆ ತಗ.
ಕಲ್ಲಿಗೆ ಐತಾ? ಅದು ಕಲ್ಲಿಗೆ ಇಲ್ಲ, ಮಣ್ಣಿಗೆ ಐತಿ. ಗಗನು ಎಲ್ಲಿಗೆ ಬಂದಿರಿ?
ಅಲ್ವಾ?
ಹ್ಞೂ, ಎಲ್ಲಾರು ಬಿಟ್ಟು ಬರ್ತಾರ ನಮ್ಮ ನಿನ್ನ? ಹ್ಞೂ ಗಗನು, ಹಾಯ್ ಹಾಯ್.
ಹಂಗಿಸ್ತೈತಮ್ಮ. ಒಯ್ ಸುಳ್ಳ ಸುಳ್ಳ ಕೆಮ್ಮು. ಹ್ಞೂ.
ನಾನು ಹರ್ಷ ಮತ್ತು ಗಗನನ್ನು ಇಲ್ಲೇ ಹೊಲದಲ್ಲಿ ಕರ್ಕೊಂಡು ಕೂತಿದ್ದೀನಿ. ಆಂಟಿ ಮತ್ತು ಅಕ್ಕ ಹಿಂದೆ ಇದ್ದರು ಅಂತ ಹೇಳಿದ್ನಲ್ವ, ಹಾಗಾಗಿ ಅವ್ರು ಬರೋವರೆಗೂ ಇಲ್ಲೇ ವೇಟ್ ಮಾಡ್ತೀನಿ. ಗಗನ್ ಅಂತೂ ಫಸ್ಟ್ ಟೈಮ್ ಬಂದಿರೋದು, ಆದರೂ ಹೊರಗಡೆ ವಾತಾವರಣ ನೋಡಿದರೆ ಅವನು ತುಂಬಾ ಖುಷಿ ಪಡ್ತಾನೆ. ನಾನು ಇಲ್ಲೇ ಇವ್ರನ್ನ ಕರ್ಕೊಂಡು ಮುಂದೆನೇ ಕೂತಿದ್ದೀನಿ. ಅಂದರೆ ಮಣ್ಣು ಕಲ್ಲು ಏನಾದರೂ ಬಾಯಲ್ಲಿ ಹಾಕೋತಾರೆ, ಮತ್ತು ಮಕ್ಕಳು ಅಂದರೆ ಹೇಳೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಮತ್ತೆ ಇಟ್ಕೋತಾರೆ ಬಾಯಲ್ಲಿ ಅಂತೇಳಿ ನಾನು ಇಲ್ಲೇ ಕೂತಿದ್ದೀನಿ. ಇನ್ನೇನು ಆಂಟಿ ಅಕ್ಕ ಬರ್ತಿದ್ದಾರೆ, ಇಲ್ಲೇ ಸ ಇನ್ನೂ ಸ್ವಲ್ಪ ದೂರದಲ್ಲಿದ್ದಾರೆ ಅಷ್ಟೇ, ಹಾಗಾಗಿ ಇಲ್ಲೇ ಕರ್ಕೊಂಡು ಕೂತಿದ್ದೀನಿ.
ಮಮ್ಮಿ, ಅಪ್ಪ.
ನೋಡಿ, ನಾವು ಬಂದು ಒಂದು ಹತ್ತು ನಿಮಿಷ ಆಗಿತ್ತು ಅಷ್ಟೇ. ಬರ್ತಿದ್ದಾರೆ ಅಲ್ಲಿ ನೋಡ್ತಿರ್ಬೋದು ಅಕ್ಕ ಆಂಟಿ. ಮತ್ತು ನನಗೆ ನೆಕ್ಸ್ಟು ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.